ನೋಡಿ, ಇದೊಂಚೂರು ಇಲ್ಲಿಗೆ ಆಗ್ಬಿಟ್ಟೈತೆ, ಅದನ್ನು ಉಜ್ಜಿ ಉಜ್ಜಿ ಸಾಕಾಯ್ತು, ಇನ್ನೂ ಹೋಗಿಲ್ಲ ಇರಬೇಕು. ನಾನು ಇಕ್ಬಿಟ್ಟು ಆಮೇಲೆ
ಏ ನಿನಗೆ ಎಲ್ಲಾರು ಹೇಳಮ್ಮ.
ಅದು ತೆಗಿಬೇಡ್ವೆ, ಯಾರ್ದೇ ಅದು? ಇದು ಯಾರ್ದು ಇದು?
ಅಕ್ಕ ಕೊಡ್ಬಿಡಕ್ಕ, ಚಾರ್ಜಿಂಗ್ ಇರ್ಲಿ ಎಲ್ಲ.
ಏ ಯಾರಂತ ಫೋನ್ ಮಾಡ್ಕೊಡ್ದು ಇವತ್ತು.
ಸಾಕು, ಜಾಸ್ತಿ
ನೆನ್ನೆಲ್ಲ ಫುಲ್ ಚಾರ್ಜಿಂಗ್.
ನೀನು ಅಷ್ಟೇನೆ. ಎತ್ತರ ವಾರ ಎತ್ತರ ಯಾಚಿಗೆ ಐತೆ ನೋಡು.
ಇಲ್ಲ ಇಲ್ಲ.
ಹಾ?
ಇಲ್ಲ.
ಒಂದು ಸ್ವಲ್ಪ ಸ್ವಲ್ಪ ಇಟ್ಟಿಟ್ಟಿ ತಗೊಂಡು ಈ ಕಂಡು ಚೆಲ್ಲು ಅದು ಬೇಕು.
ಕಡ್ಡಿನೋ ಕಳ್ಳಿ ತಾಂಬ.
ಹಾ. ಹಾ, ಸಾಂಬಾರ್ ಸುತ್ತು ನಮಗೆ ಅಲ್ಲೇ ತಿರ್ಸ್ಕೊ.
ಒಂಚೂರು ಕಿತ್ಕೊಂಬಂದ್ರೆ ತಳದಿಂದ.
ಇಲ್ಲ.
ಲೋಡ್ ಮಾಡಬೇಡ.
ನೋಡಿ, ಇನ್ನೂ ಒಂದು ನಿಮಿಷನೂ ಆಗಿಲ್ಲ, ಅಲ್ಲಿ ಸೆಕೆಂಡ್ ಆಗಿರೋದು. ಅಮ್ಮ, ಅವಳು ಸರಿ ಇಲ್ಲ, ಹುಣ್ಸೆಹಣ್ಣು ತಿನ್.
ಎಲ್ಲಿ ಅಡುಗೆ ಮನೆಗ ನೋಡ್ರಿ, ಸಾಕಲ್ಲನ್ರಿ, ಅವೆಲ್ಲ ಕುತ್ಕೊಬೇಕಲ್ಲ.
ಕನ್ನಡ ಕನ್ನಡ.
ಓ, ಇದೇ ತುಂಬೋದ್ರೆ ಇನ್ನ ಬಾಳೆಹಣ್ಣು ಅದು ಇದು ಎಲ್ಲ.
ಬಾಳೆಹಣ್ಣು ಇಕ್ಬೇಕು ಒಂದ್ ಚಿಪ್ಪು.
ಇಕ್ಕನ ಸಾಕು, ಸಮ ಮಾಡು. ಸುತ್ತವರೆಗೂ ಅಕ್ಕಿನ ಅದು ಕಳ್ಸ್ಕೆ ಒಂದ್ಸಲ ಕಚ್ಕೊಳ್ಳಿ.
ಅವ್ರು ಅದನ್ನ ಚೆನ್ನಾಗ್ ಬಿದ್ದವ್ರು, ನಿನ್ ಬಿದ್ದಿಲ್ಲ ಇದೀಗ.
ಇದು ಅಪ್ಪನೇ ಮಿತ್ಕೊಟ್ಟಿದ್ದು.
ಹೌದು.
ಹ್ಮ್, ಒಳ್ಳೆ ಅರ್ಶಿನ ಅದು. ಮೈ ಚಿಕ್ಕಂದವ್ರು ಏನೋ.
ಇಲ್ಲ ಇಲ್ಲ.
ಒಂಚೂರು ಅಡುಗೆ ಅರ್ಶಿನ ಕೊಡು ಶ್ವೇತಾ, ಅಡುಗೆ.
ಇದನ್ನ ಹಾಕು.
ಅದು ಕಲರ್ ಬರಲ್ಲ.
ಕತ್ರೆ ಏನಾಯ್ತಲ್ಲ, ಒಂದು ನಿಮಿಷ ಎಲ್ಲ ಕಚ್ಚಿ ತಗೊಂಡು ನೋಡ್ತೀನಿ.
ಎರಡು ಒಂದೇ ಥರ.
ನೀವುಳು ಕೂತಿತ್ತ ವಿಡಿಯೋಗ್ರಾಫರ್.
ನನ್ನ ಮಾಡ್ಬೇಡವೆ.
ಅಯ್ಯೋ, ಇದೆಲ್ಲ ಮನೇಲಿ ಹಾಕ್ಸು, ಪರವಾಗಿಲ್ಲ.
ಸುಮ್ನೆ ಒಂದೊಂದ್ ಸೆಕೆಂಡ್ ಮಾಡು.
ನೀನ್ ಈ ತರ ಫೋನ್ ಹಿಂಗೆಲ್ಲ ಮಾಡ್ಬೇಡ ಚಿಂಟು, ವಿಡಿಯೋ ಚೆನ್ನಾಗ್ ಬರಲ್ಲ.
ಫೋಟೋ ತೆಗೆದಿತ್ತು.
ನೀಟಾಗೆಲ್ಲ
ತಗಲ್ಲ ಅಪ್ಪರ್ದಿರೋ ಬಟ್ಗಳು.
ಒಣಗಿಸ್ಬೇಕು.
ಆಯನ್ನಿ.
ಏನ್?
ಹಚ್ಚಿ.
ಹ್ಮ್ ಹಂಗೆ
ಜಾಸ್ತಿ ಫೋಟೋ ಆದ್ರೂ ಸ್ಟೋರೇಜ್ ಮಾಡಬೇಡ ಚಿಂಟು, ದೂರದಿಂದ ತೆಗಿ ಸಾಕು.
ಫಸ್ಟು.
ಇನ್ನ ಇದು ಹೂವ ಸುತ್ತಬೇಕು.
ಸುತ್ತೀವಿ ತನಕ.
ಯಾಕೆ ಇವಾಗ?
ಏನೆಲ್ಲ ಫೋನ್ ಮಾಡಿದ್ಯಾ?
ಹಲೋ
ವಿಡಿಯೋ ಕಾಲಲ್ಲ.
ಹತ್ರ ಒಂದಡಿ ಒಂದಡಿ
ಇದೊಂದು ಯಾವ್ದು ಸಿಗ್ತದ ಅದು ಕೊಡ್ರಿ ಅತ್ತ. ಗೋಧಿ ಇದು ಕೊಡು, ಉದ್ದಿನ ಕಾಳು.
ಆಯ್ತಾ? ಒಂದ್ ಲೆಕ್ಕೆ ಬೇಕು.
ಏ ಚಾರ್ಜ್ ಹಾಕ್ ಹೋಗಮ್ಮ ಚೌಟ್ರು.
ಏ ನಮಗಿನ್ನ ಅವರು ಶಿಸ್ತು
ಅವ್ರದ್ದೇ ಒಂಥರ, ನಮ್ದು ಒಂಥರ.
ಅಲ್ಲ, ಅಷ್ಟು ಚೆನ್ನಾಗಿ ಮಾಡ್ತಾರೆ.
ಸ್ವಿಚ್ ಆತಾನೇ ಇಲ್ಲ.
ಏ ಮುರ್ದ್ಗಿರ್ದು ಹಾಕಿ ಕಣೆ ಪಿನ್ ಹಾಕೆ ನೆಟ್ಟಗೆ.
ಹ್ಮ್, ಹಂಗೆ ಇಟ್ಕೊಂಡಿರೋದಲ್ಲಿ ಸಿಪಿನ ಯಾಪಿನದು
ಸಿಪಿನ್. ಹ್ಞೂ
ಅದು ಆತಾನೇ ಇಲ್ಲ.
ಅದು ಮಾಡು, ನಾಲ್ಕು ಮಾಡ್ಬೇಕಾ? ದೊಡ್ಡವು ಏನಕ್ಕೆ ಮೂರೇ ಸಾಲದ?
ಇರ್ಲಿ, ಯಾಕೆ ಬೇಕಾದ್ರೆ
ಕಳೆ ಬೇಕು ಕಳೆ.
ಅಲ್ಲ ಕೊಡಮ್ಮ.
ಹತ್ತಿ ಹತ್ತಿ ಕಂಬ್ಕೊಂಡ್ ಕಟ್ಬೇಕಲ್ಲೇ.
ಕಳೆ
ಅದು ದಾರೆ ಕಂಬಕ್ಕೊಂದು, ಹುಡುಗಂಗೊಂದು, ಹುಡುಗಿಗೊಂದು.
ಹ್ಞೂ ಇರ್ಲಿ, ಅಲ್ಲಿ ಮಾಡುವು.
ಹ್ಞೂ ಹ್ಞೂ
ಉಂಡೆ ನೋಡಿಲ್ಲ, ಅದೇ ದಾರ ಕಟ್ ಮಾಡ್ಕೊಡ್ತೀನಿ. ಎಲ್ಲ ಒಂದೇ ಸಮತಿರ್ಬೇಕು.
ಆ ಚೊಂಬೊಂದು ಸೈಡಿಗೆ ಸರಿ. ಒಂದು ಪ್ಲೇಟ್ ಕೊಡಿ ಎಲ್ಲ ಇಕ್ಕಿನ ತಟ್ಟೆ. ಏನಮ್ಮ ಇಲ್ಲೆಲ್ಲ ಹಿಂಗೆ ಕೂಡಿಸ್ತೀಯ ನೀನು ಸರಿ?
ಬಲ್ದಚ್ಚು.
ಇವು ಮೂರು ಬಟ್ಟೆ ಹಂಗೆ ಇರಲಿ, ಇವು ಕಟ್ಟಬೇಡ್ರಿ.
ಅಕ್ಕ, ನುಚ್ಚಾಕೀಗ ಅಮ್ಮ ಬರ್ಲಿರಾಗ.
ಏನ್ ಕಮ್ಮ
ಅಲ್ಲ, ಅರ್ಶಿಣದ ಅಕ್ಕಿ ಮಾಡ್ಬಿಡನ್
ಮೊನ್ನೆ ತೋರ್ಸು, ಎಲ್ಲಿರ್ತೈತೋ.
ಇಷ್ಟು ಇಷ್ಟುದ್ದನು ಬೇಕಲ್ವಾ?
ಕೊಡುವಂತೆ.
ಅಷ್ಟದಕ್ಕಿ ಅಲ್ಲಿ ಒಂದು ಚಿಕ್ಕ ಮ್ಯಾಲೆ ಭತ್ತನೂ ಅಕ್ಕಿ ಒಂದೇ
ಎಲ್ಲ
ಉಡಿತದ.
ತವಿಕ್ಯಾರ ನೋಡೋ ಮ್ಯಾಲೆ ಇನ್ನ ಚಿಕ್ಕದಾಗಿ
ದೊಡ್ಡವಿರ್ಲಿ ಸಾಕು, ಇದ್ದಾವೆಲ್ಲನಾ ಕೊಡಿ, ನಾನು ತೋರಿಸ್ತೀನಿ ಎಷ್ಟಿದೆ. ಇಲ್ಲಿ ಗಂಟು ಬರ್ತದೆ, ಬಿಂದಿಗುಳಿ ಕಟ್ಟಬೇಕು.
ಇದು ಕೈ ಕಟ್ಟೋದಲ್ಲ,
ಬಿಂದಿಗೆಗಳಿಗೆ ಕಟ್ಟಬೇಕು, ಚಿಕ್ಕ ಚಿಕ್ಕ ಮಾಡ್ಬೇಕು.
ಹ್ಞೂ
ಸಣ್ಣ ಪುಸ್ತಕ ಅಂತ ಎಸಬೇಕು
ಇದು ಇದು ಕಟ್ಬೇಕಲ್ವಾ?
ಇಲ್ಲ ನೋಡ್ರಿ, ಸಾಕು. ಇದು ಎಷ್ಟು ಕೆಟ್ಟಕ್ಕೆ ಇಷ್ಟದ ಸಾಕು, ಇಷ್ಟು.
ಹ್ಞೂ ದೊಡ್ಡವಾತವ ಇನ್ನ ಸ್ವಲ್ಪ ಚಿಕ್ಕ ಮಾಡ್ತಾರೆ.
ಇಪ್ಪತ್ತು ಆಗ್ಬೇಕು ನೋಡ್ರಿ, ಇಪ್ಪತ್ತು ಇಪ್ಪತ್ತೊಂದು.
ಇಪ್ಪತ್ತು ಇಪ್ಪತ್ತೈದು.
ಸುಮ್ಮನೆ ಹಿಂಗೆ ಕೈಗೆ ಎತ್ಕೊಂಡಷ್ಟು ಒಂಚೂರು ಹಾಕು.
ಚಿಕ್ಕ ಮಕ್ಕಳದೆ.
ಶಾಸ್ತ್ರ ನೀರು ಎಲ್ಲೆಲ್ಲಿ ಶಾಸ್ತ್ರ ಮಾಡ್ತಾರ ಅಲ್ಲೆಲ್ಲ ಕಟ್ಟಬೇಕಲ್ಲ.
ಅಲ್ಲ ಅಲ್ಲ, ಕೊಳಾಯಿ ಗುಳಿ ಕಟ್ಟಬೇಕು, ಬಿಂದಿ ಗುಳಿ ಕಟ್ಟಬೇಕು,
ಹ್ಞೂ ಹ್ಞೂ
ಅವಾಗ ಇಪ್ಪತ್ತು ಸಾಲ್ತವ.
ಒನಕೆ ಗುಳಿ ಕಟ್ಟಬೇಕು.
ಹ್ಞೂ
ಸಾಕು ಸಾಕು.
ಕಳ್ಳಿ ಕೈಗೆ ನಾವು ತಾನೇ ಕಟ್ಕೊಂಡ್ ಕುತ್ಕೊಬೇಕಾ?
ದಾರ ದಾರ
ಹೆಣ್ಣು ಗಂಡಿಗೆ ಅಷ್ಟೇ ಕಟ್ಟೋದು.
ಹ್ಮ್,
ಇದನ್ನು ಕಟ್ತಾರಲ್ಲ, ಎಂಥದ್ದು?
ಅದು ಕೊರೆದಾರ.
ಅಲ್ಲ, ಇದನ್ನ ಎಲ್ಲ ಸೇರಿಸಿ ಗಂಟು ಕಟ್ತಾರಲ್ಲ, ಕಂಕಣ.
ಕಂಕಣ ಕಂಕಣ.
ಹ್ಮ್, ಸಾಕಲ್ವಾ ಇಷ್ಟೇ ಹಿಂಗೆ?
ಹ್ಞೂ ದಪ್ಪ ಆಯ್ತು ಗಂಟು, ಅಷ್ಟಿಷ್ಟೊಂದು ಹಾಕ್ಬೇಡ್ರಿ.
ಅಲ್ಲ, ಇದು ಇದಕ್ಕೆ ಮಣಿಗಿರ್ಲಿ.
ದೋ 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 ಯಾವ್ದದು ಬಟ್ಟೆ?
ದಾರ ಇದ್ದಾವಲ್ಲ.
ಒಂದ್ ನಿಮಿಷ ಅಕ್ಕ. ದೊಡಪ್ಪ, ಎಷ್ಟು ಗಂಟೆಗೆ ಹೊರಡೋದು ಇಲ್ಲಿಂದ?
ಹಾ ಎಲ್ಲಿಂದ? ಇಲ್ಲಿಂದ ಟೈಮಿಂಗ್ಸು
ನಿಮ್ದು ಆಗ್ಬೇಕಲ್ಲ.
ಹ್ಮ್.
ಒಂದು ಮೂರು ಏ ಕಾಟದಕ್ಕೆ ಒತ್ತೇಳು ಮೂರು ಗಂಟೆ ಎರಡು ಗಂಟೆ.
ನೋಡಿ, ಎರಡು ಗಂಟೆ ಒಳಗಡೆ. ಏ ಅಲ್ಲಿ ಮಾಡ.
ನೀನ್ ಕರೆ ಕಜ್ಜಿ ಕೂತ ನೀನ್ ಹೇಳ್ತಾನೆ ಭಾರತ ಇಲ್ಲಿ ಅಂತ. ನಾನು ಹಾಕ್ಸ್ಕೊಂತಿರ್ಲಿಲ್ವಾ?
ಏನಮ್ಮ ಆಗಲಮ್ಮ ಭತ್ತನ ರುಚಕ್ಕೆ ಮ್ಯಾಲ ಇಕ್ಕಿದಲ್ಲಮ್ಮ.
ಹ್ಞೂ, ಕಾಣಿಸ್ತದೆ ಇಲ್ವಲ್ಲ?
ಏ, ಅಲ್ಲಿ ಅಲ್ಲ, ಅಲ್ಲಿ ಹುಡ್ಕಾಡಕ್ಕಾಗಲ್ಲ. ಬಾರ ಹುಡ್ಗಲ್ಲ ಎಲ್ಲ ದಾರ ಕೊಡೋ, ಕೂಲಿ ದಾರ ಕೊಡೋ.
ಇರು.
ಬಾರ ಒಳಗೆ ಒಳಗೆ.
ಚೂರು ಯೋ, ಏನಯ್ಯ ಇದು ಚಿಚಿ? ಓ ಅಲ್ಲ, ನನ್ ಕೈಗಾಯ್ತು.
ಅದೇ ಕೈಗಾಗಲ್ಲ, ಬಟ್ಟೆ ಎಲ್ಲ ಗಲೀಜಾಗಿದೆ.
ಅಯ್ಯ ಕೊಡ ಇದು, ಹಿಂಗ್ ಹಾಕಕ್ಕೆ ತಲೆಗೆ.
ಏ ಸಾಕಣ, ಅದೇ ಹಾಕು.
ಏ ಅದ್ ಜಾಸ್ತಿ ಹಾಕ್ಬೇಕಂದ್ರೆ ಸುರಕಂದಿತ್ತು.
ಜಾಸ್ತಿ ಹಾಕ್ಬೇಕಲ್ಲ, ಅವಳು ಹಾಕ್ಬೇಕು ಮತ್ತೆ ಅಂತಾಳು.
ನೀನ್ ಯಾಕೆ ಬಟ್ಟೆ ಇಕ್ಕೊಂಡಿಲ್ಲ? ಹೋದೆ ಬಟ್ಟೆ ಇಕ್ಕಂತೀನಿ ಅಂತ.
ಇವ್ರೆಲ್ಲ ಹೆಂಗ್ ಗೊತ್ತಾ? ಅಯ್ಯೋ, ಹೇಳು.
ಮಾಡ್ದ.
ಯಾಕೆ ಹಿಂಗ್ ಮಾಡಿರೋದು ಏನಾಗಬೇಕಪ್ಪ?
ಏ ರಾತ್ರಿ ಸಾರು ಮಾಡಿದ್ದೆ, ಅದಕ್ಕಿತ್ತು ಅನ್ನ ಮಾಡು ಅಂತ ಹೇಳಿದ್ದೆ. ಸಾಕು. ಅವಳಿಗೆ ಯಾಕೆ ಬಟ್ಟೆ ಇಕ್ಲಿಲ್ಲ ಅವಳಿಗೆ?
ಯಾರಿಗೆ? ಇಲ್ಲ, ಅವಳು ತಂದಿಲ್ಲ.
ಬಳೆ ತುದಿಯ.
ಬಟ್ಟೆ ಕೊಡ್ತಾಳ್ರಿ, ಬಟ್ಟೆ ಬಟ್ಟೆ.
ಚೂ ಮಾಡ್ಬೇಡ.
ಒಂದು
ಹ್ಮ್.
ಇದು ಐತೆ.
ಕಳ್ಸ ಇಕ್ಕಿರಾ? ಆ ಸೆಂಟ್ರಾಗೆ.
ತೋರ್ಸಪ್ಪ ಒಂಚೂರು ಅದು.
ಏನಮ್ಮ?
ನೀನ್ ಮಾಡ್ತೀಯ?
ಮಕ ತೋರ್ಸಪ್ಪ.
ಹಿಂಗ್ ತೋರ್ಸಪ್ಪ, ನೀನ್ ತೋರಪ್ಪ. ನೀನ್ ಸ್ವಲ್ಪ ತಾಳಿ ಮೇಲೆ ಕಿಕ್ಕೋ.
ತಿರುಗಲಿ. ಮೊದ್ಲೇ ಹೇಳ್ಬಾರ್ದು. ಎಲ್ಲ ಕಟ್ಬಿಟ್ಟು.
ಬಿಡು ಬಿಡು ಬಿಡು, ಅದು ಪಕ್ಕಕ್ಕೆ ಹಾಕಲ್ಲ ಇವಾಗ.
ಹಾ, ಕೊಡ್ರಿ.
ಹಾ, ಇರು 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 ಇರು.
ಬಳೆ ಬಿದ್ದೋಗಿ ನಾನು ಹಾಕ್ಬೇಕು. ದೇವ್ರು ಕಾಣ್ಲಿ, ಇಲ್ಲ ಅಂದ್ರೆ ಇತ್ಕಡೆ ಇಕ್ಕಿಕ್ಕು ಸೈಡ್ಗೆ.
ಇರಲ್ಲ.
ಹಾ, ಇತ್ತ. ಲೇ.
ಏನು ಮಕ್ಕಳಿಗೆ ಬೀಳಿಸ್ಬೇಡ.
ಮೂಲ್ ಮೂಲ್ಗಳಿಗೆ ಇಕ್ಕೋ.
ಏ ಸುಮ್ಕಿರು.
ಬಿಡಪ್ಪ, ಅಲ್ಲಿ ಇರ್ಲಿ ಇವಾಗ.
ಮಕ್ಕ ಕಾಣಲ್ಲ.
ಹಾಗೆ ಸ್ವಲ್ಪ ಕ್ರಾಸ ನಿಂತ್ಕ, ಈ ಕಡೆ ನೋಡು ಹಂಗೆ.
ಸ್ಮೈಲ್ ಇರಬೇಕು.
ಹ್ಮ್ ಮಾಡು.
ನಗಮ್ಮ.
ಫುಲ್ ತೆಗಿ.
ಯಾರ ತಾಯಿ ಅಷ್ಟೊಂದು ಬಿಸ್ಕೊಡ್ತಾವ್ರೆ?
ನೋಡಪ್ಪ ನಿಮ್ಮ ಅಕ್ಕ.
ತಗೋ ಎರಡು. ಹಾ, ಅದೇ ತಗೋ, ಉದ್ಗಡ್ಡೆ. ಇದಕ್ಕೂ ಪೂಜೆ ಮಾಡು.
ಒಂದ್ ಗ್ಲಾಸ್ ನೀರಿಗೆ ಕೇಳ್ರಪ್ಪ.
ಆಯ್ತು. ಸ್ಟಾರ್ಟ್. ನೀನು ವೈರಲ್ ಮಾಡೋದ್ರಾಗ ಎತ್ತಿದ್ ಕೈಯೋ. ಈ ಕಡೆಗೆ ಒಂದ್ಸಲ ನೋಡ್ಕೊಂಡಿ.
ಕೊಟ್ಟಿರೋದನ್ನ ಬಿತ್ತಿಸ್ಬಿಟ್ರಲ್ಲಪ್ಪ.
ಯಾರು?
ಯಾವ
ಹಾಕು ಅಕ್ಕ ಬೆಟ್ಟು ಕಾಣಿಕೆ ಬೆಟ್ಟು.
ಅಲ್ಲೇ ಇಕ್ಕು, ಮಳೆ ಬಲ್ಲ ಇರ್ತಾವ.
ಸ್ವಲ್ಪ.
ಅವ್ರಿಗೆ ಮುಟ್ಸ್ಬಂತೆ.
ಇಲ್ಲ ಇಲ್ಲ, ಅವ್ರಿಗೆ ಅದೇ ಬಳೆ ಕಣಪ್ಪ ಅದು ಲಕ್ಷ್ಮಮ್ಮ ಬಳೆ.
ಅದು ಬೇರೆ.
ಅದನ್ನೇ ಹೇಳಿ ಸುಮ್ಮನೆ, ನಿಂಗೆ ಅರ್ಥ ಆಗಲ್ಲ.
ಇಲ್ಲಿ ನೋಡಮ್ಮ ಹಂಗೆ. ಇಲ್ಲಿ ನೋಡಕ್ಕ, ಒಂದ್ ಸೆಕೆಂಡ್ ನೋಡಕ್ಕ. ಓಕೆ.
ಅಮ್ಮ, ಅ- ಅಲ್ಲಿ ಇವಾಗ ಹತ್ತು ಕಡೆ ತಟ್ಟಿಗೆ ತಣಿಗೆ ಒಳಗೆ ಹತ್ತು ಕಡೆ ಕೇಳ್ತೀನಿ ಹಂಗೆ ಕ್ರಾಸ್ ಆಗಿ ತಗೋ. ನೀರು ತಗೋ ಗ್ಲಾಸಾಗೆ.
ಗಡಿಗೆ.
ಬೇಕು.
ಭಟ್ರು ಬಂದರು.
ಯಪ್ಪ ರಾ- ರಾಜಪ್ಪ ಹೊಡ್ಕೊಡದ್ನ.
ಇದ್ರಂತೆ. ಫೋನ್ ಮಾಡಿ.
ಒಂಚೂರು ಅರ್ಶಿನ ಕುಂಕುಮ ಇಕ್ಕು.
ನೋಡಿ, ಬೆಳಗು ಹಚ್ಚು ಹಚ್ಚು.
ಇಲ್ಲಿ ಬಿಡೋಣ, ಹಚ್ಚ.
ಹ್ಮ್ ಹ್ಮ್ ಹ್ಮ್
ಇಳದೆಲ್ಲ ಮ್ಯಾಕ ಒಂದ್ ಐವತ್ತೊಂದು ರೂಪಾಯಿ ಇಡ್ರಿ.
ಐವತ್ತು ರೂಪಾಯಿ ಇಟ್ರಣ ಕೂಗಮ್ಮೆತ್ತಾ ವೆಂಕಟಪ್ಪ.
ಮದ್ವೆ ಅಣ್ಣವ್ರ ಅಕ್ಕ ಬರ್ಬೇಕು ಎಲ್ಲಿದ್ರು.
ಇಲ್ಲೇ ಇದೀನಪ್ಪ, ಇಲ್ಲೇ ಇದೀನ.
ಇಲ್ಲೇ ಇದೀರಾ?
ಹ್ಮ್.
ಅದ್ರಾಗೆ ಬಿಡು, ಇಪ್ಪತ್ತು ರೂಪಾಯಿ ಐತಿ.
ಅದೇನದು ಬಿದ್ದೋಗಿದ್ದು?
ಅದು ಅಲ್ಲಿ ಸೈಡಾಗೆ ಬೇಕು ನಂಗೆ ಅದು.
ಗೊರವಳ್ಳಿಯಿಂದ ಕೊಟ್ಟಿದ್ರಲ್ಲ ಕಡಿಮೆ.
ತೆಕ್ಕ- ನಿಧಾನಕ್ಕೆ.
ನೀವು ಎಲ್ಲ ಅಡ್ಗೆ ಮನೆ ಕಡೆ ಹೋಗ್ಬೇಡ್ರಿ, ಇಲ್ಲಿ ಬಾಗ್ಲ ನಿಂತ್ಕೊಂಡ್ರೆ ಗಾಳಿ ಆಡಲ್ಲ.
ಓತಿ ಓತಿ ಅವ್ರ.
ಮೂರ್ ಸಾರಿ, ಮೂರ್ ಸಾರಿ.
ಹೋಗ್ಬಿಟ್ರಿ ಆ ಕಡೆಗೆ. ಅಡ್ಗೆ ಮನೆ ಕಡೆ
ಇನ್ನೊಂದ್ ಸಾರಿ ಮಾಡು. ಹಂಗೆ ಹಾ, ಇನ್ನೊಂದ್ ಸಾರಿ.
ನೀನ್ ಇತ್ ಬಾ ಒಂಚೂರು ಹಿಂದಕ್ ಬಾ ನೀನು.
ಹಾ, ಕೈ ಮುಗಿ.
ನೀನ್ ಇತ್ ಬಾ, ಏನಾಗ್ಲ ಫೋಟೋ ತೆಗಿತಾವ್ರ ಹಂಗ್ ಓದ್ತಾ ಇದ್ಯಾ ಮುಂದ್ ಮುಂದೆ?
ಕೈ ತುಂಬ ಹೊತ್ಕೊ. ಹಂಗೆ ಕೈ ತುಂಬ.
ಅವ್ ತೆಗಿ ಕೈಯಾಗಿರವ.
ಸರಿ, ನಿನ್ ಕಲರ್ ಯಾವ್ದು ಇಷ್ಟ ನೋಡ್ಕೋ ನಿಧಾನಕ್ಕೆ. ನೆನೆ ಹತ್ರ ಬಿಡ್ಬೇಡ. ಸೀರೆ ಮ್ಯಾಚಿಂಗ್ ನೋಡ್ಕೋ ನೀನು.
ಅಲ್ಲೇ ಕೊಡ್ತಾರೆ ಅವ್ರ ಚೌಟ್ರಲ್ಲಿ.
ಅಲ್ಲ, ಇವ್ರು ಬರ್ತಾರ?
ಇವ್ರು ಬರಲ್ಲ.
ಇಲ್ಲ ಇಲ್ಲ.
ಹುಡುಗಿ ಮಾತ್ರ ಅಂದ್ರೆ ಶಾಸ್ತ್ರಗಳು ಹಾಕಕ್ ಬರಲ್ವಾ?
ಎರಡೆರಡು ಹಾಕ್ತಾರೆ.
ಅಲ್ಲ, ತೋಟದವ್ರು ಬರ್ತಾರ ಅಲ್ಲಿಗೆ.
ಹ್ಮ್.
ಅದು ಶಾಸ್ತ್ರಕ್ಕೆ ಎರಡೆರಡು ಹಾಕ್ತಾರಲ್ಲ.
ಅಲ್ಲಿ ಕೊಡು.
ಆಯ್ತು, ಅಲ್ಲಿ ಕ್ಯಾಮ್ರಾ ನೋಡ್ಬೇಕು. ಮತ್ತೆ ಈ ಕಡೆ ನೋಡಕ್ ಹಂಗೆ.
ನಾಗರಾಜ್ ಫೋನ್ ಮಾಡಿದ್ರು, ನಾನು ಬರ್ತಾವನಂತೆ.
ಇಸ್ಕೊಳ್ರಿ.
ಹೋಗ್.
ಹಂಗೆಲ್ಲ ಮಾತಾಡ್ಬಾರ್ದು, ಅವ್ರ ಹಂಗ ಮಾಡ್ಕೊಂತಾರೆ.
ಎಷ್ಟು ಬೇಕು? ಎರಡು ದಿನ.
ಒಂದೊಂದು ಡಜನ್ ಹಾಕ್ತಾರೆ.
ಹಾ, చెప్పು. ಆ ಕೈಕೊಂದು ಈ ಕೈಕೊಂದು.
ಅಕ್ಕ, ಇಲ್ಲಿ ನೋಡಕ್ ಹಂಗೆ.
ಸಾಕು.
ಓ, ಯಾರನ್ನ ಒಬ್ಬ ಬರ್ಕೊಳ್ರಿ.
ನಾನ್ ಬರ್ಕೊಳಕ್ ಇಲ್ಲಿ ಇಟ್ಕೊಂಡಿದ್ದೀನಿ.
ಹಾ, ಬರ್ಕೊಳ್ರಿ.
ಪೇಪರ್ ಇಕ್ಕಿದ್ನಲ್ಲ.
ತಪ್ಪುದ್ರೆ ಬೇಡಮ್ಮ, ಎರಡೆರಡು.
ಬೇಡ.
ಯಾಕಪ್ಪ?
ಬ್ಲೂನಾ ಗ್ರೀನಾ?
ಕರೆಬಳೆನಾ?
ಹಾಕ್ಸಂತಾರೆ ಎರಡೆರಡು ಮುಂದಕ್ಕೆ.
ಕೆಂಪ್ ಕಲರ್ ಕಣಕ್ಕ.
ಗ್ರೀನಾ?
ಏನ್ ಅವು? ಅಲ್ಲ, ಅವು
ಅಡ್ಡ ಕೈ ಕಂಡು ನೋಡ್ತಿದ್ಯಲ್ಲ, ಅದೇ ನಾನು ಹೇಳಿದ್ದು. ಅಕ್ಕ, ಇಲ್ಲಿ ನೋಡಕ್ ಹಂಗೆ ಆಗ ನೀವು ಸ್ವಲ್ಪ ಹಿಂದೆ ಬರ್ರಿ.
ಅತ್ತೆ.
ಬ್ಲಾಕ್ ಅವು. ಬ್ಲಾಕ್ ಬೇಡ.
ನಾಯಿ ಹೊಡ್ದಂಗ್ ಹೊಡೆಯುತ್ತೆ. ಚೋಟಲ್ಲಿ ಒಬ್ನೇ ಸಿಗ್ತಾನೆ ಅಂತ.
ಕೊಟ್ಟಿ ಒಂದ್ ಕೈಗೆ.
ನೇತ್ರಕ್ಕ, ಇಲ್ಲಿ ನೋಡಕ್ಕ.
ಇಲ್ಲ, ಇರು ಇರಲ್ಲ ಇಲ್ಲ.
ముందుకు గాజులేవా? కాదమ్మా, అది వేయవా? ఉంగరాలు మనమే వేసుకుందాం.
ಉಂಗ್ರಗಳಂತೆ.
ಅಮ್ಮ ಕೂಗ್ತದ ಬಾ.
ಅಯ್ಯ, ಅದು ಇದು ಬಂದಿತ್ತು, ಹೋಗಿ ಬ್ಲಾಸ್ಟ್ ಆಗಿತ್ತು.
ವಾಸನೆ ವಾಸನೆ ಕುಡಿಯಕ್ಕೆ ಹೋಯ್ದೆ.
ಆಯ್ತು.
ಇವ್ರು ಮಾಡ್ತಾ ಇರ್ಬೇಕು. ಚಿಂಟು.
ಇದಮ್ಮ?
ಅದು ಕೊಡು, ಆ ಬಳೆ ತೆಗಿ, ಆ ಬಳೆ ತೆಕ್ಕೊಡಿಲ್ಲಿ.
ಈ ಸೈಜ್ వస్తుంది, ಸಾಕು.
ಯಾವ ಕಲರ್ ಬೇಕು ಹೇಳು.
ఎక్కువ పట్టవమ్మా.
ಪಿಂಕಾ?
ಇದು ಬೇಕಾ?
ಆಂಟಿಗೆ ಹೇಳಲ್ಲಿ, ಅದು ಹಾಕ್ತಾರೆ.
ಒಂದೂವರೆ ಡಜನ್ ಹಾಕ್ರಿ, ಸೆಂಟ್ರಿಗೆ ಹಾಕ್ರಿ, ಅವ್ರು ಹಾಕ್ಸ್ಕೊಂಡವ್ರಲ್ಲ.
కుదరదు, గాజులు సైజు వేస్తే.
ಲೆಟ್ಟ.
పెద్ద సైజు.
ತೋರ್ಸು, ತೋರ್ಸು ಇವಾಗ ಅದು.
ನೋಡಿ, ಈ ಸೈಜ್ ಒಂದು ದೊಡ್ಡದೇ ಅದೇ రుణం ఖాళీ.
ಜೋರಾಯ್ತು, ಆಫ್ ಆಗೋಯ್ತು.
ಈ ಕಡೆಗನಮ್ಮ.
ಇದು ಫಸ್ಟ್.
అమ్మ, టైట్ అవుతుంది అమ్మ, టైట్ అవుతుంది ఏతనా.
ಸ್ವಲ್ಪ ಲೂಸ.
అంటే మళ్ళా మీరు తీసుకోవచ్చు, పర్వాలే. నేనా?
ಏ, ಇರ್ಲೇನೆ ಅದು ಅಷ್ಟು. ಅವಳಿಗೆ ಇಷ್ಟ ಅಂತೆ, ಆ ಡ್ರೆಸ್ಸಿಗೆ ಮ್ಯಾಚ್ ಆಗ್ತೈತೆ ಅಂತ. ಒಂದ್ ಸ್ವಲ್ಪ ದೊಡ್ಡದಾಕಿ ಚಿಂಟು, ಹೇಳು ಅವ್ರಿಗೆ, ಸ ಚಿಕ್ಕದು ದೊಡ್ಡದು ಇಡ್ಸಲ್ಲ ಅಂತ.
ఇది ಇಲ್ಲ. ಯಾಲ್ಕ ఉంది అమ్మ.
ಏ, ಬಾರೋ ಈ ಕಡೆ.
ಐತೆ, ಇರ್ಲಿ.
ಬೇರೆ ಯಾವ್ದು ನೋಡು.
చూడమ్మా, ఈ మెరుగునే.
ಅಮ್ಮ, ಎರಡು ಗಂಟೆ ಆಯ್ತಮ್ಮ.
చూడమ్మా.
ಬಾ ಬರ್ತೆ.
అదే దొడ్డు.
ಬೇಗ ಬೇಗ ಮುಗಿಸಿ ಕೂತ್ಕೊಂಡು ಆಕ್ಸಿಡೆಂಟ್ ಹಂಗಿತ್ತು.
ಬಾಯ್ಲಿ ಅಲ್ಲಿ ನೋಡು, ಆಚೆ ಕಡೆ ಗಂಬ್ಲನ ಯಾರ ಮನೆಗೆ ಏನೋ ಸುಡ್ತಾವ್ರಿ. ಸುಮ್ಮನೆ ಒಳಗ್ ಬಂದಿರೋದು ಒಳ್ಳೇದಾಯ್ತು.
ಅಪ್ಪ, ಆ ಚಿಕ್ಕ ಶೇರ್ ಕೊಡಪ್ಪ.
ಕಳ್ಸ ಸಮ್ಮ ಕಳ್ಸಲ್ಲ, ಆಚೆ ತಡೋಕಾತಿತ್ತ.
ಚಿಕ್ಕದು.
ಟೈಟ್ ಆಯ್ತಾ? ಇರ್ಲ, ಅದು ಇರ್ಲಿ ಬಿಡು, ಕರೆಕ್ಟ್ ಐತೆ.
ಮಗಳೇ, ಈ ಕಡೆ ನೋಡಮ್ಮ. ಎಲ್ಲೈತಲ್ಲ, ಹುಷಾರು. ಹ್ಮ್ ತಾಳಿ, ಯಾರಾದ್ರೂ ಕೂತ್ಕೊಳ್ಳಿ.
ಇಲ್ಲೇ ಯಾರು ಬಳೆ ಹೋಗಿರೋದು?
ಬಳೆ ಇರೋದು.
ಮತ್ತೆ ನೋಡಮ್ಮ.
ಏಯ್ ಸುಬ್ಬಿ, ಇಲ್ಲಂತೆ ನೋಡು. ಎರಡು. ಎಷ್ಟೇ ಬೇಕೆ? ಕೈ ತುಂಬ ಬೇಕೇನೆ? ಹ್ಞೂ, ಎರಡೆರಡು. ಅವಳು ಫಸ್ಟ್ ಟೈಮ್ ಹಾಕ್ಸ್ಕೊಂತಾವಳು ಅದಕ್ಕೆ.
ಕಾಲೇಜ್ಗೆ ಹಿಂಗೆ ಕಳಿಸ್ರಿ ಒಂದ್ ದಿವಸ.
ಎರಡು ಥರ ಆಗೋದು ಬಳೆ.
Double colour. Colour ಕೇಳ್ತಾವಳು ನೋಡು.
ನೀನ್ ಹಾಸ್ಕೊಂಡ.
ಹ್ಮ್ ಚೆನ್ನಾಗಿರ್ಲಿ, ಕೈ ಚೆನ್ನಾಗಿ ಕಾಣ್ಬೇಕು.
ಗ್ರೀನ್ ಕಲರ್ ಹಾಕ್ರಿ.
ಅಮ್ಮ ಲೂಸ್ ಐತಮ್ಮ.
ಆ, ನೋಡ್ರಿ, ಅವ್ರ ಸೈಜ್ ಐತೇನು.
ಲೂಸ್ ಆಗ್ತೈತಂತೆ.
ಅದೇ, ಅವ್ರ ಸೈಜ್ ಬೇರೆ.
ಹ್ಮ್ ಲೂಸ್ ಐತ.
ಅದ್ರಾಗಿಲ್ವಾ? ಹ್ಮ್, ಜಾಸ್ತಿ ಬೇಡ ಬೇಡ ಬೇಡ.